ಇದೀಗ ಚೈತ್ರ ಕುಂದಾಪುರ ಅವರು ಹನುಮಂತನ ಟಾರ್ಗೆಟ್ ಮಾಡಿದ್ದಾರೆ. ಸೊ ಯಾತಕ್ಕಾಗಿ ಟಾರ್ಗೆಟ್ ಮಾಡಿದ್ದಾರೆ ಅಂದ್ರೆ, ಇವತ್ತು ಕಿಚ್ಚನ ಪಂಚಾಯತಿಯಲ್ಲಿ Sudeep ಸರ್ ಅವರು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಯಾರು ಬಿಗ್ ಬಾಸ್ ಮನೆಯಿಂದ ಡಿಲೀಟ್ ಆಗ್ಬೇಕು, ನಿಮ್ಮ ಒಂದು ಆಯ್ಕೆ ಯಾರು ಅಂತ ಕೇಳಿದಂತ ಟೈಮ್ Hanumantha ನ ಹೆಸರನ್ನ, Hanumantha ಫೋಟೋವನ್ನ ತೆಗೆದುಕೊಳ್ತಾರೆ, ಅಲ್ಲಿ ಕಟ್ ಮಾಡ್ತಾರೆ, ದಾರ ಕಟ್ ಹಾಕಿದ್ ಹಾಕಿದ್ರೆ ತಗೊಂಡು ಈ ರೀತಿ ಅವರು ವಂಚಿಸುತ್ತಿದ್ದಾರೆ, ಅವರು ನಾಟಕ ಮಾಡ್ತಿದ್ದಾರೆ. ಮೊದಲಿಂದಲೂ ಕೂಡ ಅವರು ನಾಟಕೀಯದ ಒಂದು ಜೀವನ ನಾಟಕ ಮಾಡ್ಕೊಂಡು ಇಲ್ಲಿ ತನಕ ಬಂದಿರೋದು. ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಲಿ, ಅವರು ಬಿಗ್ ಬಾಸ್ ಮನೆ ಇರುವುದು ಲಾಯಕ್ಕಿಲ್ಲ, ಹೇಗೆ ಹೇಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಮಾತನಾಡ್ತಾರೆ, ಬೈತಾರೆ. ಸೊ ಇದು ಹನುಮಂತನಿಗೆ ಪರ್ಸನಲ್ ಆಗಿ ಕೂಡ ಹರ್ಟ್ ಆಗಿರುತ್ತೆ. Sudeep ಸರ್ ಮುಂದೆ ತನ್ನ ಎಲ್ಲ ಒಂದು ಮಾತುಗಳನ್ನೆಲ್ಲ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜಕ್ಕೂ ಯಾರು ಒಪ್ಪೋ ಒಪ್ಪೋದಿಲ್ಲ. Hanumantha ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಮುಗ್ಧತೆ, ಅವರು ಟ್ಯಾಲೆಂಟೆಡ್, ಸ್ಮಾರ್ಟ್ ಗೇಮ್ ಪ್ಲೇ ಇದೆಲ್ಲವೂ ಕೂಡ ಇದೆ. ಸೊ ಹನುಮಂತನನ್ನ ಟಾರ್ಗೆಟ್ ಮಾಡಿದ್ದಾರೆ ಚೈತ್ರ ಕುಂದಾಪುರ ಅವರ, ಯಾಕೆಂದ್ರೆ ಅವರು ಫೈನಲ್ಸ್ ಗೆ ಹೋಗ್ಬಿಡ್ತಾರೆ ಅಂತ ಒಂದು ಭಯ ಎಲ್ರಿಗೂ ಕೂಡ ಇದೆ ಕಂಡ್ರೆ ಹಂಡ್ರೆಡ್ ಪರ್ಸೆಂಟ್. ಸೊ ಹಾಗಾಗಿ Hanumantha ಯಾವುದೇ ಕಾರಣಕ್ಕೂ ಫೈನಲ್ಸ್ ಗೆ ಹೋಗ್ಬಾರ್ದು, ಅವ್ರು ಔಟ್ ಆಗ್ಬೇಕು. ಸೊ ಈ ರೀತಿ ಅದಕ್ಕೋಸ್ಕರ ಅವರು ಈ ರೀತಿ Hanumantha ಹೆಸರನ್ನ ತೆಗೆದುಕೊಂಡಿರೋದು. ಆದ್ರೆ Hanumantha ಫೈನಲ್ ಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ. ಹನುಮಂತನ ಆಟವನ್ನ ಇಲ್ಲಿ ತನಕ ನೋಡ್ಕೊಂಡ್ ಬಂದಿರುವಂತ ಜನರು ಸೇವ್ ಮಾಡದೇ ಇರ್ತಾರ, ಬಚಾವ್ ಮಾಡದೇ ಇರ್ತಾರ, ಸಪೋರ್ಟ್ ಮಾಡದೇ ಇರ್ತಾರೆ, ಖಂಡಿತವಾಗಿಯೂ ಕೂಡ ಮಾಡೇ ಮಾಡ್ತಾರೆ. ಚೈತ್ರ ಕುಂದಾಪುರ ಅವರ ಮಾತನ್ನ ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ಚೈತ್ರ ಕುಂದಾಪುರ ಆಡಿದ ಮಾತು ನಿಜಕ್ಕೂ ವಾಪಸ್ ತೆಗೆದುಕೊಳ್ಬೇಕು. Hanumantha ಮುಖವಾಡ ಹಾಕೊಂಡಿಲ್ಲ, ನಾಟಕೀಯ ಅಲ್ಲ, ವಂಚಿಸುತ್ತಿಲ್ಲ, ಆತ ಒಳ್ಳೆ ಹುಡುಗ, ಹಂಡ್ರೆಡ್ ಪರ್ಸೆಂಟ್ ಚಿರದಂತ ಹುಡುಗ ಹನುಮಂತು.